Hi, welcome to the channel Akshata's beauty vlog. So ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಚಂಪುನ ಹೊತ್ಕೊಂಡಿನಿ. ಇವತ್ತು ಮಾರ್ನಿಂಗ್ ಎದ್ದ ತಕ್ಷಣ ನಂದು ರೊಟೀನ್ ಏನಂತಂದ್ರೆ, ಫಸ್ಟು ಬಟ್ಟೆ ತೊಳೆದು, ಇವ್ರದ್ದು ಟಾಯ್ಲೆಟಿದ್ದಾಯಿತು, ಮತ್ತು ರೆಸ್ಟಿಗೆ ಮಾಡಿರೋದಾಯ್ತು, ಎಲ್ಲ ಅರ್ಬಿನೂ ನಾನು ಫಸ್ಟು ಕ್ಲೀನಾಗಿ ತೊಳೆದು ಡೆಟಾಲ್ ಹಾಕ್ತೀನಿ. ಡೆಟಾಲ್ ಹಾಕಿ ಇವ್ರಿಗೆ ಅರ್ಬಿ, ಇವ್ರ ಬಟ್ಟೆಗೆ ಅಷ್ಟ. ಸೊ ಈ ಡೆಟಾಲ್ನ ತೊಗೊಂಡು ಬಂದಿತ್ತು. ಒಂದು ಸಣ್ಣ ತೊಗೊಂಡ್ರೆ ನಮ್ಗೊಂದೊಂದು ವಾರನೂ ಬರವಲ್ದು. ಹಾಗಾಗಿ ಸ್ವಲ್ಪ ದೊಡ್ಡದು ತೊಗೊಂಡು ಬಂದಾರ ನಮ್ಮ ಮನೆಯವರು. ಅವ್ರಿದ್ದಾಗ ತಂದು ಕೊಟ್ಟು ಹೋದರು, ಹಂಗೆ ಅದನ್ನೇ ಯೂಸ್ ಮಾಡತ್ತೀವಿ ಇವಾಗ. ಸೊ ಇವ್ರ ಬಟ್ಟೆ ಎಲ್ಲನೂ ಒಂದು ನೀರೊಳಗೆ ಹಾಕಿ ಡೆಟಾಲ್ ಹಾಕ್ತೀವಿ. ಡೆಟಾಲ್ ಹಾಕಿ ಅದ್ರೊಳಗೆ ನೆನೆ ಇಡ್ತೀನಿ. ಒಂದು ಅರ್ಧ ತಾಸಾದರೂ ನೆನೆ ಇಟ್ಟಿರ್ತೀನಿ. ಯಾಕಂದ್ರೆ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ರೆಸ್ಟಿಗೆ ಮಾಡಿದರೆ ವಾಪಸ್ಸು ಅದನ್ನೇ ಬಿಸ್ಲಿಗೆ ಹಾಕ್ತೀವಿ, ವಾಪಸ್ ಯೂಸ್ ಮಾಡ್ತೀವಿ. ಹಾಗಾಗಿ ಡೈಲಿ ಮಾರ್ನಿಂಗ್ ಎದ್ದ ತಕ್ಷಣ ಹಂಗೆ ಮಾಡ್ತೀವಿ. ಸೊ ನಾನು ಫ್ಲಿಪ್ಕಾರ್ಟಿಂದ ನೈಟ್ ಡ್ರೆಸ್ನ ಆರ್ಡ್ರ್ ಮಾಡಿದ್ನಿ. ಇದು ಬಂತು. ಅಂದರೆ ಒಂದು ತರಿಸಿದ್ದೆ, ವೈಟ್ ಹಾರ್ಟ್ ಇತ್ತು, ಅದನ್ನ ತರಿಸಿದ್ದೆ. ಬಟ್ ಅದು ನಂಗೆ ಕಂಫರ್ಟೇಬಲ್ ಅನ್ನಿಸ್ಲಿಲ್ಲ ಒನ್ ಡೇ ವಿಯರ್ ಮಾಡಿದಾಗ. ಸೊ ಅವಾಗ ವಾಪಸ್ ರೀಪ್ಲೇಸ್ ಮಾಡಿದೆ, ಅಂದರೆ ಬೇರೆ ತೊಗೊಂಡೆ. ಬಟ್ ಅದು ರೆಡ್ ಹಾರ್ಟು ಕಳ್ಸಿದ್ದಾರೆ ಅವರು. ಅದು ವೈಟ್ ಇತ್ತು, ಸ್ವಲ್ಪ ಲುಕ್ಕು ಚಲೋ ಇತ್ತು, ಬಟ್ ಇದು ಹಿಂಗೈತಿ. ಓಕೆ, ಇದನ್ನು ಸ್ವಲ್ಪ ಅಲ್ಟ್ರೇಷನ್ ಮಾಡ್ಕೊಂಬಿಡೋಣ. ಸೊ ಮನೆಯೊಳಗೆ ಯಂತ್ರ ಇರೋದ್ರಿಂದ ನಾವೇ ನಮ್ದು ಅಲ್ಟ್ರೇಷನ್ ಮಾಡ್ತೀವಿ. ಏನು ಇನ್ನೂ ಜಾಸ್ತಿ ಜಾಸ್ತಿ ಹೊಲ್ಯಾಕೆ ಬರಲ್ಲ. ಬಟ್ ಆಫ್ಟರ್ ಡೆಲಿವರಿ ಇವಾಗೆ ಫಸ್ಟ್ ನಾನು ಕುಂತಿರೋದು, ಏನೂ ಆಗಲ್ಲ ಅಂದ್ಕೊಂಡು. ಸೊ ಒಂದೊಂದು ಹೊಲ್ಗೆನ ಹಾಕ್ಕೊಂಡ್ಬಿಟ್ಟೆ, ಕಂಫರ್ಟೇಬಲ್ ಅನಿಸುತ್ತಾ ಅಂತ. ಒಂದು ಸಾರಿ ಹಾಕ್ಕೊಂಡಿದ್ನ, ನಂಗೆ ಲೂಸ್ ಅನಿಸ್ತು, ಹಂಗಾಗಿ ಹಿಡ್ಕೊಳ್ಬೇಕು ಅಂತ ಹಿಡ್ಕೊಂಡ್ನಿ. ಸೊ ಇವಾಗ ಚಂಪು ಎದ್ದಿದ್ದಾಳೆ, ಚಂಪುನ ಹೊತ್ಕೊಂಡು ಒಂದು ಸ್ವಲ್ಪ ಮಾರ್ನಿಂಗ್ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ನಮ್ಮದು ಮನೆ ಮುಂದೆ ಗಾರ್ಡನ್ ಐತಲ್ಲ, ಆ ಗಾರ್ಡನ್ ಮುಂದೆ ಕುಂತು ಸ್ವಲ್ಪ ಟೀ ಕುಡಿಯೋದಾಯಿತು, ಇಲ್ಲ ಇವರಿಬ್ಬರನ್ನ ಹೊತ್ಕೊಂಡು ಕುಂತ್ರೆ ಸ್ವಲ್ಪ ಸಮಾಧಾನ. ಹಾಗೆ ನನ್ನ ಹೊಸ ನೈಟ್ ಡ್ರೆಸ್ ತೊಗೊಂಡಿದ್ನಲ್ಲ, ಸೊ ಯಾವುದೇ ಡ್ರೆಸ್ ತೊಗೊಳ್ರಿ ಹೊಸವು, ಯೂಸ್ ಮಾಡೋಕ್ಕಿಂತ ಮೊದಲು ಅಥವಾ ಯೂಸ್ ಮಾಡಿದ ಮೇಲೆ ಅದನ್ನು ಸ್ವಲ್ಪ ಬಿಸಿನೀರು ಮತ್ತು ಉಪ್ಪು ಹಾಕಿ ಈ ಥರ ನೆನೆ ಇಡಿ, ಕಲರ್ ಹೋಗಲ್ಲ. ಸೊ ಬೆಟ್ರ್ ನೀವು ಯೂಸ್ ಮಾಡದೇ ಇರುವಾಗ ಹೊಸ ತೊಗೋತಿರಲ್ಲ, ಪಾಕೆಟ್ ಈ ಥರ ಬಿಚ್ಚಿದ ತಕ್ಷಣ ಉಪ್ಪು, ಬಿಸಿನೀರು ಉಪ್ಪು ಹಾಕಿ ನೆನೆ ಇಟ್ಟರು ಆಮೇಲೆ ಒಂದಿನ ಬಿಟ್ಟು ಬೇಕಿದ್ದರೆ ಯೂಸ್ ಮಾಡಿರಿ. ಅಂದರೆ ಒಂದಿನ ನೀರೊಳಗೆ ಇಡಕ್ಕೆ ಹೋಗಬೇಡ್ರಿ, ಜಸ್ಟು ಒಂದು 5-15 ನಿಮಿಷ ಆದರೂ ನೆನೆ ಇಡಿರಿ. ಸೊ ಹಾಗೆ ನಾನು ಎಲ್ಲ ಕೆಲಸ ಮಾಡಿಕೊಂಡು ಇವ್ರು ಮಲ್ಕೊಂಡಾಗ ಒಂದಿಷ್ಟು ಜ್ಯೂಸನ್ನ ಮಾಡ್ಕೊಂಡು ಕುಡಿತೀನಿ. ಕ್ಯಾರೆಟು ಮತ್ತು ಬೀಟ್ರೂಟು ಮತ್ತು ಆ್ಯಪಲ್ ಇವು ಮೂರದನ್ನು ಮಿಕ್ಸ್ ಮಾಡಿ ಡೈಲಿ ಯಾವುದು ನಂಗೆ ಮಾರ್ನಿಂಗ್ ಅಂತೂ ಕುಡಿಯೋಕ್ಕಾಗಲ್ಲ, ಒಂದು 11 ಗಂಟೆ 11:30 ಈ ಥರ ನಾನು ಕುಡಿತೀನಿ ಮಾಡಿಕೊಂಡು. ಸೊ ಹಂಗೆ ಡಿಂಪುಗ ಹುಷಾರಿರಲಿಲ್ಲ, ಜ್ವರ ಬಂದಿದ್ದು, ಹಾಗಾಗಿ ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಿ ಬರಬೇಕು ಅಂದ್ಕೊಂಡ್ವಿ. ಹಂಗೆ ಚಂಪುಗ ಪೋಲಿಯೋ ಇತ್ತು, ಮೂರನೇ ಪೋಲಿಯೋ. ಆ್ಯಕ್ಚುಲಿ ಅದು 5.5 ತಿಂಗಳಿಗೆ ಮುಗಿಬೇಕಿತ್ತು, ನಾವು ಲೇಟಾಗಿ ಹಾಕ್ಸಿದ್ವಿ. ಹಾಗಾಗಿ ಇವ್ರನ್ನ ತೋರಿಸ್ಕೊಂಡು, ಇವಳಂತೂ ಹೆಂಗೆ ಮುಖ ಹೆಂಗಾಗ್ಬಿಟ್ಟೈತೆ ಅಂದ್ರೆ ನೋಡೋಕ್ಕಾಗ್ತಿಲ್ಲ. ತೋರಿಸ್ಕೊಂಡ್ವಿ. ಹಾಸ್ಪಿಟ್ಲದ್ದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಮುಧೋಳಲ್ಲೇ ತೋರಿಸಿದ್ದು ಸಂಜು ನಾಯಕ್ ಡಾಕ್ಟ್ರ್ ಹತ್ರ. ಹಂಗೆ ಈಗ ದಸರಾ ಬಂತಲ್ಲ, ನಾವು ಬಟ್ಟೆ ಮಾರ್ತೀವಿ, ಒಂದು ಸ್ವಲ್ಪ ಬಟ್ಟೆ ತೊಗೋಬೇಕು ಅಂತಂದು ಹೋಲ್ಸೇಲ್ ಅಂಗಡಿಗೆ ಹೋಗಿದ್ವಿ ನಾವು. ಒಂದಿಷ್ಟು ಸೀರೆ ತೊಗೊಂಡ್ವಿ. ಇನ್ನೊಂದು ಒಂದು ವೀಕ್ ಬಿಟ್ಟು ಮತ್ತೆ ಮಕ್ಳದ್ದು ಅರ್ಬಿ ತೊಗೊಂಡು ಬಂದ್ರೆ ಆಯಿತು ಅಂದ್ಕೊಂಡು ಬಂದ್ವಿ. ಸೊ ಇವಳು ಚಂಪು ಮಲ್ಕೊಂಡಿದ್ಲ, ಅಲ್ಲೇ ಮಲಗಿಸಿ ಒಂದು ಸ್ವಲ್ಪ ನಾನು ನೋಡ್ತಿದ್ದೆ ಸೀರೆನ. ಇವಳು ಸ್ವಲ್ಪ ಜಾಸ್ತಿ ಸುಸ್ತಾಗ್ಬಿಟ್ಲು. ಹೆಂಗಂದ್ರೆ ಅವಳು ನೋಡೋಕ್ಕಾಗ್ತಿರ್ಲಿಲ್ಲ, ಬಾಯಿ ಓಪನ್ ಮಾಡ್ಕೊಂಡು ಹಿಂಗೆ ಕುಂತ್ಬಿಟ್ಟಿದ್ಲು, ಕಣ್ಣೊಳಗೆಲ್ಲ ನೀರು. ಸೊ ಇನ್ನೊಂದು ಏನು ಅಂತಂದರೆ, ಎಲ್ಲ ಪೇರೆಂಟ್ಸು ಸ್ವಲ್ಪ ಅಲರ್ಟ್ ಆಗಿರಿ, ಯಾಕಂದ್ರೆ ವೈರಲ್ ಫೀವರ್ ಬಂದೈತಿ ಮಕ್ಕಳಿಗಂತೂ, ಟೋಟಲ್ ಎಲ್ಲರಿಗೂ ವೈರಲ್ ಫೀವರು. ಸೊ ನಾವು ಈ ಹಾಸ್ಪಿಟ್ಲಿಗೆ ಕಾಲು ಹಿಡಿದು ಇಡ್ತೀವಿ, ಬರೀ ವೈರಲ್ ಫೀವರ್ದು ಎಲ್ಲರೂ ಅದೇ ಪೇಷಂಟು. ಹಾಗಾಗಿ ಸ್ವಲ್ಪ ಕೇರ್ ತೊಗೊಳ್ರಿ. ಸೊ ಮನೆಗೆ ಬಂದ್ವಿ, ಮನೆಗೆ ಬೇಗ ಬೇಗ ಬಂದ್ವಿ ಆಲ್ಮೋಸ್ಟು. ಬಂದು ಒಂದು ಸ್ವಲ್ಪ ನಾನು ಜ್ಯೂಸ್ ಮಾಡ್ಕೊಂಡು ಕುಡಿದೆ. ಸೊ ಇವಾಗ ಉತ್ತರಿ ಬಿಸಿಲೈತಲ್ಲ, ಹಾಗಾಗಿ ರೇಷ್ಮೆ ಸೀರೆ ಅವನ್ನೆಲ್ಲ ಒಂದು ಸ್ವಲ್ಪ ಬಿಸಿಲಿಗೆ ಒಣಾಕ್ತೀವಿ ನಾವು. ಎಲ್ಲರೂ ಈ ಕಡೆ ಹಳ್ಳಿ ಕಡೆ ಎಲ್ಲರೂ ಇದನ್ನು ಮಾಡ್ತಾರೆ. ಉತ್ತರಿ ಬಿಸಿಲು ಅಂತ ಅಂದ್ರೆ ಯಾವುದು ಈಗ ಭಾಳ ದಿನ ಹಿಂದಿನ ಕಾಲ್ದಾಗ ರೇಷ್ಮೆ ಸೀರೆ ಎಲ್ಲ ಯಾವ ಥರ ಬರ್ತಿದ್ವು ಭಾಳ ದಿನ ಅಂತಂದ್ರೆ ಇದೇ ರೀಸನ್ನು. ಉತ್ತರಿ ಬಿಸಿಲಿಗೆ ಐತಲ್ಲ, ಈ ಥರ ಮಡಿಕೆ ಇದ್ದಿದ್ದನ್ನ ಹಾಕ್ಬಿಡೋದು, ಏನೂ ಇದ್ರ ನೀರಾಗೆಲ್ಲ ಎದ್ದಂಗಿಲ್ಲ, ಸುಮ್ಮ ಹಾಕೋದು ಒಣಾಕೋದು. ಈ ಉತ್ತರಿ ಬಿಸಿಲಿಗೆ ಒಣಾಕ್ತಾರೆ, ಹಾಗಾಗಿ ಜಾಸ್ತಿ ದಿನ ರೇಷ್ಮೆ ಸೀರೆ ಅವೆಲ್ಲ ತಾಳಿಗೆ ಬರ್ತಾವೆ ಅಂತ ಹೇಳ್ತಾರೆ. ಹಾಕಿ ಹಂಗೆ ಒಂದು ಸ್ವಲ್ಪ ಸುಸ್ತಾಗಿತ್ತು, ಮಲ್ಕೊಂಡ್ವಿ. ಸೊ ಮಲ್ಕೊಂಡು ಈವ್ನಿಂಗ್ ಆಗಿ ಎದ್ಮೇಲೆ ನೈಟು ಒಂದು 7:30 ಹಿಂಗಾಗಿತ್ತು. ನಮ್ಮ ಆಂಟಿ ಮಗಳಿಕಿ ಆದ್ಯ ಅಂತ. ಸೊ ಇದು ನಮ್ಮ ಆಂಟಿ ಹಾಲು ತರಕ್ಕೆ ಹೋಗಿದ್ರ, ಅವಳು ಹುಡುಕ್ತಿದ್ಲು ಅವರಮ್ಮನ, ಆ ಸೈಡು ಈ ಸೈಡು ಅವ್ವ ಅವ್ವ ಅಂತ.
ಅವಳ ಮನೆ ಎಲ್ಲ ಹುಡ್ಕಾತಿದ್ಲ. ಒಂಥರ ನಂಗೆ ಒಂಥರ ಅನಿಸ್ತು.
ಅದು ನೋಡಿ ಒಂಥರ ಏನೋ ಕರಳು ಕಿತ್ತು ಬಂದಂಗೆ.
ಹಂಗಾಗಿ ಹೊರಗೆ ಕರ್ಕೊಂಡೋಗಿ ಒಂದು ಸ್ವಲ್ಪ ಆಟಕ್ಕೆ ಹಚ್ಚಿದ್ನಿ.
ಹೆಂಗಂತಂದ್ರೆ ಒಂದು ಮಗುಗೆ ತಾಯಿ ಎಷ್ಟು ಇಂಪಾರ್ಟೆಂಟ್ ಅಲ್ಲ, ತಂದೆ ಇರಲಿಲ್ಲ ಅಂದ್ರೆ ಓಕೆ, ತಂದೆ ಅಂತಂದ್ರೆ ಅಪ್ಪ ಅಂತ ಇದ್ದಾಗಷ್ಟೇ ಕೇಳ್ತೈತಿ.
ಮುಂದೆ ನೋಡ್ಕೊಂಡು ಕುಂತ್ಕೊಂಡಿಳಿ.
ಬಟ್ ತಾಯಿ ಮುಂದಿರಲಿಲ್ಲ ಅಂದರೆ ಎಷ್ಟು ಹುಡ್ಕುತ್ತೆ.
ಕುಂತಿಳಿ.
ನಾವು ಎಷ್ಟೇ ಇರಲಿ, ಎಷ್ಟು ಜನನೇ ಇರಲಿ, ಮೈ ತುಂಬ ಎಷ್ಟು ಕರ್ಕೊಂತೀವಿ ಅಂದ್ರೂ ಏನೇ ಕೊಟ್ರು ಅದು ಹುಡ್ಕೋದು ತಾಯಿ ಮಾತ್ರ.
ಕುಂತಿಳಿ ಹೋಗು ಇಲ್ಲಿ ಅಡ್ಡಾಡನ ಪಾಪಾಗ ಅಡ್ಡಾಡ್ಸನ. ಮುಟ್ಟಕ್ ಬರ್ತೀನಮ್ಮನ? ಮುಟ್ಟಕ್ ಬರ್ತಿ?
ತಾಯಿ ಸಿಟ್ಟಲ್ಲಿ ಒಂದು ಏಟು ಹೊಡೆದ್ರು ಕೂಡ ಅದು ಮತ್ತೆ ಬೇಡೋದು ತಾಯಿನೇ.
ಮುಟ್ಟಕ್ ಬರ್ತೀನಮ್ಮನ? ಆಟ ಆಡೋಣ, ಮುಟ್ಟು ಆಟ ಆಡೋಣ.
ಸೊ ಇದೇ ತಾಯಿ ಮತ್ತು ಮಕ್ಕಳ ಸಂಬಂಧ.
ಪಾಪನ ಯಾರು ಫಸ್ಟ್ ಮುಡ್ತಾರ?
ಯಾರು ಬದಲಾದ್ರೂ ತಾಯಿ ಮತ್ತು ಈ ಮಕ್ಕಳ ಸಂಬಂಧ ಯಾವತ್ತೂ ಬದಲಾಗಲ್ಲ.
ಹ್ಞೂ ಬಾ. ಒಡ್ ಬರ್ಬೇಕು. ಮೆಲ್ಕಸ್ ಬಾ ಇಲ್ಲಿ, ಮೆಲ್ಕಸ್ ಇಳಿ.
ಸೊ ಅವಳನ್ನ ಅಳ್ತಿದ್ಲಾ, ಆಕೆ ಅಳಾತ್ಲಂತಂದು ಸುಮ್ಮನೆ ಆಕಿನ ಕರ್ಕೊಂಡು ಒಂದಿಷ್ಟು ಆಟ ಆಡಬೇಕು ಅವ್ರ ಮೊಮ್ಮ ಬರೋ ಮಟ್ಟ ಅಂದ್ಕೊಂಡು ಹೊರಗಡೆ ಕರ್ಕೊಂಡು ಬಂದ್ವಿ.
ಮೆಲ್ಕಸ್ ಇಳಿ, ಸ್ಟೆಪ್ ಮೆಲ್ಕಸ್ ಇಳಿಪ್ಪ. ಇವು ಸ್ಲಿಪ್ಪರ್ಸ್ ಬಿಡ್ಲಾ ಹಿಂಗ? ಇವ್ ನಿನ್ನೂ ಬಿಡ್ತೀನಾ? ಹಾ ಬಾ.
ಸ್ವಲ್ಪ ಆಟ ಆಡೋಣ ಅಂತಂದು.
ಮುಟ್ಟಕ್ಕೆ ಯಾರು ಫಸ್ಟ್ ಬರ್ತೀರೋ? ಪಾಪ ಎಲ್ಲೈತಿ? ಪಾಪನ್ ಮುಟ್ಬೇಕು ಫಸ್ಟ್. ಕಡ್ಡಿ ಎಲ್ಲೈತಿ ಪಾಪ? ಅವು ಅವು.
ಇಲ್ಲೇ ಅದಾರ, ಬರ್ತಾರೆ ಇವಾಗ. ಇಲ್ಲೇ ಬರ್ತಾರ. ಪಾಪುಗ ಹಾಲು ತರಕ್ಕೆ ಹೋಗ್ಯಾರ. ಪಾಪಾಗ ಹಾಲು, ಪಾಪಾಗ ಬೂ. ಮತ್ತೆ ನೀ ಬೂ ಕುಡ್ದಿ? ನೀ ಬೂ ಕುಡ್ದಿ? ಇಲ್ಲ. ಈ ಪಾಪ ಕೊಡವಾದ್ರೆ ಅದನ್ನ ಪಾಪ ಕೊಡು, ಅದನ್ನ ಪಾಪ ಕೊಡು. ಕೈಯಂದು ಕೈಯಂದು ಪಾಪ ಕೊಡು. ತಿನ್ನತ್ತಂತ ಕೊಡ ಪಾಪಾಗ. ಎದ್ದೇಳು ಮತ್ತೆ, ಎದ್ದು ಕೊಡು. ಹ್ಞೂ, ಇಸ್ಕೊ. ನನ್ನ ಕೈಯಾಗ ಅಲ್ಲ ಬಂಗಾರಿ, ಪಾಪು ಕೈಯಾಗ ಕೊಡು. ಪಾಪ ಕೈಯಾಗ ಕೊಡು. ಯವ್ವ ಬಡಿತಾವ ಯವ್ವ. ಹಾಂ, ಪಾಪ ಕೈಯಾಗ ಕೊಡು. ಪಾಪ ಕೈಯಲ್ಲೈತಿ. ಆ ಇಸ್ಕೊಳಲ್ ಬಿಡು, ಅದು ಬ್ಯಾಡ, ಅದಕ್ಕೆ ಬರಲ್ಲ ಅದು. ಏ ಅದು, ಏ ಇಲ್ಲಿ ಬಾ, ಎದ್ದೇಳು ಇಲ್ಲಿ, ಎದ್ದೇಳು ಇಲ್ಲಿ. ಅದು ಇಲ್ಲಿ ಬಾ ಇಲ್ಲಿ. ಅದೇ ಇಲ್ಲಿ ಬಾ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಬಾ ಇಲ್ಲಿ. ಹ್ಞೂ, ಗುಡ್ ಗರ್ಲ್. ಅದು ಅದು ನಿನ್ನ ಹೆಸರೇನು? ಆದ್ಯ. ನಿಮ್ಮ ಮಮ್ಮಿ ಹೆಸರು? ಆಯ್, ನಿಮ್ಮ ಮಮ್ಮಿ ಹೆಸರು? ನಿಮ್ಮ ಮಮ್ಮಿ ಹೆಸರೇನು? ಆದ್ಯ. ನಿಮ್ಮ ಪಪ್ಪನ ಹೆಸರು? ಆದ್ಯ. ನಿಮ್ಮ ಪಾಪು ಹೆಸರು? ನಿಮ್ಮ ಪಾಪು ಹೆಸರು ಅವ್ವ. ನಿಮ್ಮ ತಂಗಿ ಹೆಸರು? ಅಲ್ಲೈತಾ? ಹಾಂ, ನಿಮ್ಮ ಅಕ್ಕನ ಹೆಸರು? ಅಕ್ಕನ ಹೆಸರೇನು? ಅಲ್ಲ, ನಿಮ್ಮ ಅಕ್ಕನ ಹೆಸರೇನು? ಅನು. ಅನಿ ಎಲ್ಲದ? ಅಲ್ಲೇ. ಅನಿ ಅಂತ ಕರಿ. ಅನು. ಕೃತಿನ್ ಕರಿ. ಕೃತಿ ಅಕ್ಕ, ಕೃತಿ ಕರಿ. ಓ ಅಕ್ಕೊಕ್ಕೋ, ಓನ್ ಮಾಡತ್ತೀರ?
ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಸೊ ಲಾಗ್ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕೆ ಹೋಗ್ಬೇಡಿ. Thank you.